ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಜಿಲ್ಲೆಯ ಲಿಂಗಸುಗೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಫೆಬ್ರವರಿ 4ರಂದು ಸಂತ ಮಹಾಂತರ ಸಮ್ಮುಖದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಉದ್ಘಾಟನೆಗೊಳ್ಳಲಿದೆ ಎಂದು ತಿಳಿಸಿದರು. ಕ್ರಾಂತಿವೀರ ಬ್ರಿಗೇಡ್ ಉದ್ಘಾಟನೆಗೆ 50,000ದಿಂದ 1 ಲಕ್ಷದವರೆಗೆ ಜನ ಸೇರುವ ನಿರೀಕ್ಷೆ ಇದೆ ಎಂದರು.
ಮಾತ್ರ ಸೀಮಿತ ನಮ್ಮ ಪ್ರಯತ್ನ. ಯಾಕಂದರೆ ಇಡೀ ದೇಶವನ್ನು ಹೋಗೋಷ್ಟು ನಮ್ಮ ಹತ್ರ ಶಕ್ತಿ ಇಲ್ಲ. ಸಾಧು ಸಂತರೆಲ್ಲರೂ ಸೇರಿ ತೀರ್ಮಾನ ಮಾಡಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ಇದೊಂದು ಕ್ರಾಂತಿವೀರ ಬ್ರಿಗೇಡ್ ಮಾಡಬೇಕು. ಆದರೆ ಬ್ರಹ್ಮ ಬಂದು ಅಡ್ಡ ಬಂದರೂ ಕೂಡ ಈ ಒಂದು ಕ್ರಾಂತಿವೀರ ಬ್ರಿಗೇಡ್ ನಿಲ್ಲಿಸಲ್ಲ.
ಇದು ರಾಜ್ಯಾದ್ಯಂತ ಈಗ ನೀವು.
ಹೌದು ಹೌದು. ಶುರುವಾಗಿ ಬರೀ 4 ತಿಂಗಳು ಕೂಸಿದ್ದು, 4 ತಿಂಗಳು ಕೆಲವರೇ ಪ್ರಯತ್ನ ಮಾಡಿರೋದು. ಈಗ ಉದಾಹರಣೆ ಇದನ್ನೇ ನೋಡಿ, ಈ ಊರಿಗೆ ಒಂದು 3-4 ಜನ ಪ್ರಯತ್ನ ಮಾಡ್ಯಾರ ನಿನ್ನೆ ಮೊನ್ನೆಯಿಂದ, ಇಷ್ಟು ಜನ ಬಂದಿದ್ದಾರೆ. ಇದನ್ನು ಶಕ್ತಿ ಜಾಸ್ತಿ ಮಾಡಬೇಕು. ಹಾಗಾಗಿ ಇವತ್ತು ನಾಳೆ ಎಷ್ಟು ಜನ ಸೇರ್ತಾರೆ ಬಿಡ್ತಾರೆ ಪ್ರಶ್ನೆ ಅಲ್ಲ. ನಾಳೆ ಉದ್ಘಾಟನೆ, ಸಾಧು ಸಂತರು ಅಂದ ತಕ್ಷಣ ನಮಗೆ ದೇವರಿದ್ದಂಗೆ, ಅವ್ರ ಪಾದ ತೊಳೆದು ನಾವು ಈ ಸಮಾಜವನ್ನು ಕಟ್ತೇವೆ ಅನ್ನೋಂಥ ಪ್ರತಿಜ್ಞೆ ಮಾಡೋದಕ್ಕೆ ಒಂದು 50,000ದಿಂದ 1 ಲಕ್ಷ ಜನ ಸೇರ್ಬೋದು. 1008 ಜನ ಸ್ವಾಮಿಗಳು ಅಂತ ಅಂದ್ಕೊಂಡಿದ್ವಿ, ಅದಿನ್ನೂ ಜಾಸ್ತಿ ಆಗ್ತಾಯಿದೆ.
ಬಿಜೆಪಿ ನನಗೆ ತಾಯಿ ಇದ್ದಂತೆ, ಬೇರೆ ಪಕ್ಷಕ್ಕೆ ಹೋಗುವ ಪ್ರಶ್ನೆಯೇ ಇಲ್ಲ. ಬಿಜೆಪಿಯಲ್ಲಿ ಶುದ್ಧೀಕರಣ ಆಗಬೇಕು. ಒಂದೇ ಕುಟುಂಬದ ಹಿಡಿತ, ಹೊಂದಾಣಿಕೆ ರಾಜಕೀಯ, ಸಾಮೂಹಿಕ ನಾಯಕತ್ವ ಇಲ್ಲದಿರುವುದು ಇವುಗಳ ಶುದ್ಧೀಕರಣ ಆಗಬೇಕಿದೆ ಎಂದರು. ಸಂವಿಧಾನಬದ್ಧವಾಗಿ ನಡೆಯುತ್ತಿರುವ ಬಿಜೆಪಿಯಲ್ಲಿ ಯಾರು ಯಾವ ಹುದ್ದೆಯನ್ನು ಪಡೆಯಬಹುದಾಗಿದೆ, ಆದರೆ ಪಕ್ಷದ ಕಾರ್ಯಕರ್ತರಾಗಿರಬೇಕಷ್ಟೇ ಎಂದು ಹೇಳಿದರು.
ಜನತಾ ಪಾರ್ಟಿ ನನ್ನ ತಾಯಿ, ಈಗಲೂ ನನಗೆ ಅದ್ರ ಮೇಲೆ ಮೋಹ ಇರೋದು. ಇನ್ಯಾವ ಪಕ್ಷಕ್ಕೂ ನಾನು ಹೋಗಲ್ಲ, ನನ್ನ ಜೀವನದಲ್ಲಿ ಹೋಗೋದೇ ಇಲ್ಲ. ಅಲ್ಲಿ ಒಂದಿಷ್ಟು ಶುದ್ಧೀಕರಣ ಆಗಬೇಕು. ಏನು ಶುದ್ಧೀಕರಣ? ಒಂದು ಕುಟುಂಬದ ಕೈಯಲ್ಲಿ ಪಕ್ಷ ಇದೆ, ಹೊಂದಾಣಿಕೆ ರಾಜಕಾರಣ ನಡೀತಾ ಇದೆ, ಸಾಮೂಹಿಕ ನಾಯಕತ್ವ ನಡೀತಾ ಇಲ್ಲ, ಒಂದು ಸಣ್ಣ ಜಾತಿ ಅನ್ನೋಂಥ ಒಂದು ಬರ್ತಾ ಇದೆ. ಇದೆಲ್ಲ ಶುದ್ಧೀಕರಣ ಆದರೆ ನಾನು ದೊಡ್ಡವ್ರ ಹತ್ರ ಮಾತಾಡಿ ಆ ಪಾರ್ಟಿಗೆ ಹೋಗ್ತೀನಿ, ಇಲ್ಲಾಂದರೆ ಹೋಗಲ್ಲ. ಇದು ನಂಬರ್ 1. ನಂಬರ್ 2, ಸಂವಿಧಾನಬದ್ಧವಾಗಿ ಪ್ರಜಾಪ್ರಭುತ್ವ ರೂಪದಲ್ಲಿ ಚುನಾವಣೆ ನಡೀತಾ ಇರೋಂಥ ಪಾರ್ಟಿ BJP ಮಾತ್ರ.
ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು. ಕ್ಲೀನ್ ಚಿಟ್ ಸಿಕ್ಕ ಮೇಲೆ ಮತ್ತೆ ಪದವಿ ಪಡೆಯಬೇಕು ಎಂದು ಆಗ್ರಹಿಸಿದ ಅವರು, ತಮ್ಮ ಮೇಲೆ ಸಂತೋಷ್ ಕುಮಾರ್ ಪ್ರಕರಣದಲ್ಲಿ ಆರೋಪ ಕೇಳಿ ಬಂದಾಗ ರಾಜೀನಾಮೆ ಕೊಟ್ಟಿದ್ದೆ ಎನ್ನುವುದನ್ನು ಉದಾಹರಣೆ ನೀಡಿದರು.
ಯಾರ್ಯಾರು ತಪ್ಪು ಮಾಡಿದರೆ ಭಗವಂತ ಮೇಲಿದ್ದಾನೆ. ಮೂಢ ಹಗರಣ ಇರ್ಬೋದು, ಇನ್ನೊಂದಿರ್ಬೋದು, ನಾನು ಇದೇ ಮಾಡಿದರೆ ಇವರೇ ತಪ್ಪು ಮಾಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಆದರೆ ನನ್ನ ಮೇಲೊಂದು ಆರೋಪ ಬಂತು, ಸಂತೋಷ್ ಕುಮಾರ್ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ. ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಜಾಗಕ್ಕೂ ಒಂದು ಟೈಪ್ಡ್ ಪೇಪರ್ ಕೈಯಲ್ಲಿ ಬರೆದಿದ್ದಲ್ಲ, ಅಲ್ಲೆಲ್ಲೋ ಬಿದ್ದಿತ್ತು. ಅದನ್ನು ಹಿಡ್ಕೊಂಡು ಇದು ಸಿದ್ದರಾಮಯ್ಯ, ಇದೇ DK Shivakumar ಎಲ್ಲರೂ ಕೂಡ ಹೋರಾಟ ಮಾಡಿದ್ದೆ ಮಾಡಿದ್ದು ರಾಜೀನಾಮೆ ಕೊಡಬೇಕು ಅಂತ. ನನಗೆ ಯಾವತ್ತು ನನಗೆ ಗೊತ್ತಾಯಿತೋ ಅವತ್ತೇ ಮೋದಿಯವರಿಗೆ ಮತ್ತು ಅಟಲ್ ಜಿ ಅಡ್ವಾಣಿಯವ್ರಿಗೆ ಫೋನ್ ಮಾಡಿದೆ, ನನಗೆ ಪರ್ಮಿಷನ್ ಕೊಡಿ, ನಾನು ರಾಜೀನಾಮೆ ಕೊಡಬೇಕು. ಯಾಕೆ? ಜಾರ್ಜ್ ಮೇಲೆ ಆಪಾದನೆ ಬಂದಾಗ ವಿರೋಧ ಪಕ್ಷದ ನಾಯಕನಾಗಿ ವಿಧಾನ ಪರಿಷತ್ನ ನಾನೇ ಕೂಗಾಡಿದ್ದೆ, ನಿಮ್ಮ ಮೇಲೆ ಆಪಾದನೆ ಬಂದಿದೆ, ರಾಜೀನಾಮೆ ಕೊಡಿ, ಕ್ಲೀನ್ ಚಿಟ್ ತೊಗೊಳ್ಳಿ, ಮತ್ತೆ ಮಂತ್ರಿ ಹಾಗೆ ಅಂತ. ಹಾಗಾಗಿ ನಾನು ಯಾರನ್ನೂ ಕೇಳಿಲ್ಲ, ಯಾವ ಹೋರಾಟನೂ ನೋಡಲಿಲ್ಲ, ನೈತಿಕತೆಯಿಂದ ರಾಜೀನಾಮೆ ನಾನು ಕೊಟ್ಟೆ. ಈಗ ಅವ್ರ ಮೇಲೆಲ್ಲ ಆಪಾದನೆ ಬಂದಿದೆಯಲ್ಲ, ಮತ್ತು DK Shivakumar ಅವ್ರಿಗೆ ಇದು ಇಡಿದಿರ್ಬೋದು, ಬೇಕಾದ ಇದು I mean
ಖರ್ಗೆನವರು.
ರಾಜೀನಾಮೆ ಕೂಡ ನನಗೊಂದು ಕಾನೂನು ಅವ್ರಿಗೊಂದು ಕಾನೂನೇನು? ಸಂವಿಧಾನ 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 ಅಂತ ದಿನ ಬೆಳಿಗ್ಗೆ ಕೂಗ್ತಾರಲ್ಲ, ಸಂವಿಧಾನ ಈಶ್ವರಪ್ಪನಿಗೊಂದು, DK ಶಿವಕುಮಾರ್ಗೊಂದು, ಸಿದ್ದರಾಮಯ್ಯನಿಗೊಂದು, ಬೇರೆಯವ್ರಿಗೊಂದಿದೆಯಾ? ಈ ರಾಜಕಾರಣ ಮಾಡಬೇಡಿ. ನೈತಿಕತೆ ಇದ್ದರೆ ತಕ್ಷಣ ರಾಜೀನಾಮೆ ಕೊಟ್ಟು ಹೋಗಿ. ನೀವಲ್ಲಿ ಕ್ಲೀನ್ ಚಿಟ್ ತೊಗೊಂಬನ್ನಿ, ಮುಂದುವರಿರಿ.